ದೈವಕ್ಕ.
ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಚಂದ ಹಾಡ್ಯಾರ, ಹೇಳಿಕೆ ಮಾಡ್ಯಾರ, ಜಗದಾಡ್ಯಾರ, ಕುಣದಾಡ್ಯಾರ.
ಹೌದು. ಹಾಡ್ಯಾರು,
ವಿಷಯ ತಂದ ಎಲ್ಲಿಗಿಟ್ಟಾರು, ಏನ್ ಮಾತಾಡಿ ಹೋಗ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಮಾತಾಡ್ಯಾರು, ಎಲ್ಲಿಗೆ ತಂದಿಟ್ಟು ಹೋಗ್ಯಾರ ವಿಷಯ?
ಬಹಳ ಚಂದ ಹೇಳಿದ್ರ ಅವ್ರು.
ಏನ್ ಹೇಳ್ಯಾರು?
ನೋಡು, ನಾ ಪರಬ್ರಹ್ಮನ್ ಇಟ್ಟಿನಿ. ಯಾವಾಗ ಇಟ್ಟಿನಿ?
ಯಾವಾಗ?
ವಿಕಲ್ಪ ಶೂನ್ಯದೊಳಗೆ ಪರಬ್ರಹ್ಮ ಇದ್ದ, ದೇವ ಕಲ್ಪದಾಗ ಪರಬ್ರಹ್ಮ ಇದ್ದ, ಈ ಜಗತ್ತವನ್ನ ಸೃಷ್ಟಿ ಮಾಡಿಬಿಟ್ಟ ನಮ್ಮಪ್ಪ ಪರಬ್ರಹ್ಮ ಅಂತ ಹಾಡಿನ್ಯ.
ಇದ್ದ? ಹಾಡಿದ್ದು ಹಾಡಿದ್ದುಲ್ಲ.
ನಿನ್ನ ಏನ್ ಕೇಳಿ ಹೋಗಿನ್ ನಾನ?
ಏನಂತ?
ಇದು ಹೆಂಗಾಗೈತೆ ಗೊತ್ತನ?
ಹೇಗ?
ಆ ಕಡೆ ನೀರು ಹತ್ತ ಇರೋದು, ಈ ಕಡೆ ನೀರು ಇತ್ತಿರೋದು, ಹೊಲಕ್ಕೆ ಹೋಗತ್ತಿದ.
ಹೌದೌದು.
ಗುರುಗಳು ಹೇಳಿದಾಗ ಹಂಗೆ ಆಗತೈತಿ ಅದು.
ಹಾ ಹಾ ಬರೀ ಆ ಕವನಿ ಹಿಡಿದು ಆ ಕಡೆ ಹೊಂಟತಿ, ಈ ಕವನಿ ಹಿಡಿದು ಈ ಕಡೆ ಹೊಂಟತಿ.
ಅದ್ ಹೊಲಕ್ಕೆ ನೀರೇ ಹೋಗಾನಿಲ್ಲ ಅದು.
ಹೌದೌದು.
ಅದಕ್ಕ
ನಡು ಎಲ್ಲ ಕಾಲ್ ಹಾಕೈತಿ, ಬೀಜ ಎಲ್ಲ ಹಾಕೈತಿ, ಕರೆ ಯಾವ್ದೋ ಒಂದು ನಾಟಿಗೆ ನಾಟು ಅಂತ.
ಕೇಳಿಲಿ. ಏನ್ ಕೇಳಿ ನಿನ್ನ?
ಏನಂತ?
ನಾರಾಯಣ ಶಕ್ತಿ ಅಂದಿ. ನಾರಾಯಣ ಶಕ್ತಿ ಯಾವ ಕಲ್ಪದಾಗ ಅದಾವು, ಆಕೆ ಯಾವ ಶೂನ್ಯದೊಳಗೆ ಇದ್ದಳು ಅಂತಕ್ಕಂಥ ಮಾತು ಕೇಳಿನ್ಯ.
ಇದ್ದಳು ಕೇಳಿದಿಲ್ಲ.
ನಾರಾಯಣಿ ಅಂದ್ರೆ ಪ್ರಕೃತಿ, ಪ್ರಕೃತಿಗೊಬ್ಬ ಗಂಡದ ನಮ್ಮ ಅಪ್ಪ ಅಂತ ಹೇಳುವಿನ್ಯ.
ಹೇಳಿದ ಹೇಳಿದಿಲ್ಲ.
ಏ ಸರ, ನಾವ್ ಪ್ರಕೃತಿನ ಇಟ್ಟಿಲ್ರಿ, ಮತ್ತೇನ್ ಇಟ್ಟಿರಿ?
ನಾರಾಯಣ ತಿಟ್ಟಾರತ್ತ.
ನಾರಾಯಣಿಗೆ ಏನಂತ ಕರೆದಾರ?
ಏ ನಾರಾಯಣ ಬೇರೆ ಇಲ್ಲ, ಪ್ರಕೃತಿನ ಬೇರೆ ಅತ್ತ.
ಆಕೆ ಬೇರೆ ಬೇರೆ. ನೀ ಯಾವ ಪುರಾಣ ಹಾಡತ್ತಿ ಅದನ್ನೇ ಪುರಾಣ ತಂದು ತೋರಿಸ್ ದೈವಕ್ಕ.
ಈಗ ಇವ್ರ ಪಕ್ಕದ ಹಾಡ್ಯಾರ, ಪಕ್ಕತಿ ಇವ್ರ ಪಕ್ಕದ ಹಾಡ್ಯಾರ.
ಹೌದಲ್ಲ? ನೋಡಿ ಸಿದ್ದಪ್ಪನ, ಬ್ರಹ್ಮವರ್ತಕ ನೀ ಯಾವ ಪುರಾಣದ ಹಾಡಕತ್ತಿ ಅಲ್ಲೇ ಬರ್ದಿಟ್ಟಾರ.
ಏನಂತ? ಹಾ ಹಾ
ನಾರಾಯಣಿ ಅಂದ್ರನೇ ಪ್ರಕೃತಿ.
ಪ್ರಕೃತಿ ಅಂದ್ರೆ
ಆ ಪ್ರಕೃತ ದೇವಿನೇ ಮೊಟ್ಟ ಮೊದಲು ನಮ್ಮಪ್ಪಗೆ ಹುಟ್ಟಿ ಬಂದಳು. ನಮ್ಮಪ್ಪ ಒಬ್ಬ ನಿಮ್ಮ ಅವ್ವಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಹ್ಯಾರ್ ತಗೊಳತ್ತ ಬರ್ದಿಟ್ಟಾರ.
ಹೌದಾ?
ನಿಮ್ಮ ಅವ್ವ ಹುಟ್ಟಿದ್ದು ನಮ್ಮ ಹಿಂದೆ ನೀವು ಹುಟ್ಟಿ ಬಂದಾಳ.
ಹುಟ್ಟ್ಯಾಳ.
ನಿಮ್ಮ ಅವ್ವಾಗ ಒಬ್ಬ ಗಂಡ ಇದ್ದದ್ದು ನಮ್ಮ ಅಪ್ಪನಿಗೆ ಇದ್ದದ್ದು ಖರೆ ಅದ.
ಹೌದೌದು.
ನಾ ಏನ ನೀ ಗುರುಗಳು ಕೇಳ್ರಿ ನಿನ್ನ.
ಏನಂತ?
ಪರಬ್ರಹ್ಮನ ಅವ್ರು ಇಟ್ಟಾರು, ಪರಬ್ರಹ್ಮಗ ತಾಯಿನ ಕೊಡು, ಬೇಕಾದ್ರೆ ಹೆಂಡತಿನ ಕೊಡು ಅಂದ್ರ.
ಅಂದ್ರಲ್ಲ.
ಯಾಕ ಅದನ್ನ ಕೊಡಾಕ ನಿಗುದಿಲ್ಲ?
ಆಗುದಿಲ್ಲ.
ಕೊಡ್ಲ ನೋಡೋಣ, ಅದು ಇತ್ತಂದ್ರ.
ಇತ್ತಂದ್ರ ಕೊಡ್ಲ.
ನೋಡು.
ಆ ಬುಕ್ ಐತಿ, ಈ ಬುಕ್ ಐತಿ.
ಹಾ, ಎಲ್ಲ ಐತೆ ನಿಮ್ ಕಡೆ. ನಿಮ್ ಕಡೆ ಯಾವ್ದಿಲ್ಲ ಪಾಪ.
ಹೌದಾ?
ಎಲ್ಲ ಐತೆ ನಿಮ್ ಕಡೆ. ಹೌದಲ್ಲ?
ಅದೊಂದ್ ಬುಕ್ ಐತತ್ತ, ಆ ಬುಕ್ನಾಗ ಹೇಳ್ತಾರತ್ತ ಅವ್ರು. ಅವ್ರ ಗೊತ್ತು ಐತತ್ ಬುಕ್, ಆ ಬುಕ್ನಾಗ ಹೇಳ್ತಾರತ್ತ.
ಹೇಳಿ, ಯಾವ ಬೇಕಾದ ಬುಕ್ ಹೇಳಿ ನೀನು. ಮಾತು ಹೇಳ್ರ ಅವರು.
ಏನಂತ?
ಏ ನಿಮ್ಮ ಪರಬ್ರಹ್ಮ ಏನಪ್ಪಾ ಅಂತ ಕೇಳಿದ್ರೆ ನಿಮ್ ಪರಬ್ರಹ್ಮ ಆಗಿರ್ತಕ್ಕ ನಮ್ಮ ಸೀತಾ ಆಗ್ಯಾನ ಅಂತ ಹೇಳಿದ್ರು ಅವ್ರು.
ಹೌದಾ?
ಪರಬ್ರಹ್ಮ ಸೀತಾ ಆಗ್ಯಾನ ಅಂತ ನೀವು ಹೇಳಕತ್ತೀರಿ.
ಖರೆ.
ಗಂಡ ಸಿದ್ದವ ಹೆಂಗಸಾದ ಅಂತ ಹೇಳ್ತೀರಿ ನೀವು.
ಹೇಳ್ರಲ್ಲ.
ಮತ್ತೆ ಹೆಂಗಸಾದಾಗ ಆಕಿಗೂ ಒಬ್ಬ ಯಾವ ಗಂಡ ಇರ್ಬೇಕಲ್ಲ.
ಇರ್ಬೇಕಲ್ಲ.
ಮತ್ತ ಆಕಿ ಎರಡು ಒಂದ ರೂಪ ತೊಟ್ಲು ಆಕಿ.
ತೊಟ್ಲು.
ಹೆಣ್ಣ ಗಂಡ ಆದಾಗ ಹೆಣ್ಣಿನ ರೂಪ ಎಲ್ಲಿ ಹೋಗಿತ್ತು ಹೇಳ ನನಗ.
ಹೌದಾ?
ಹೆಣ್ಣಿನ ರೂಪ ಎಲ್ಲಿ ಹೋಗಿತ್ತು, ಗಂಡನ ರೂಪ ಬಂದೈತೆ ಅಂತ ಹೇಳ್ತಿ.
ಹೇಳಿದಿ ಹೇಳಿದಿ.
ಹೆಣ್ಮಗಳ ಗಂಡ ಅಂತ ಹೇಳ್ತಿ.
ಹೇಳಿದಿಲ್ಲ.
ಹೆಣ್ಮಗಳ ಒಬ್ಬಾಕಿ ಗಂಡನ ರೂಪ ಬರ್ಬೇಕಾದ್ರ ನಿಮ್ಮವ್ವ ಆಗಿರ್ತಕ್ಕಂಥಕ್ಕಿ ಹೆಣ್ಣಿನ ರೂಪ ಎಲ್ಲಿ ಹೋಗಿತ್ತು?
ಆ ಯಾಕಡೆ ಹೋಗಿತ್ತು?
ಕಡೆ ಹೋಗಿತ್ತು?
ಬೇಕಲ್ಲ.
ಹಾ, ಹಾಕೈತಿ ಕಸಕ್ಕ.
ಹೌದಲ್ಲ? ನೋಡಿ ಸಿದ್ದಪ್ಪನ.
ಏನಂತ?
ಹೇಳ್ರವ್ರು, ನೀವೆಲ್ಲರೂ ಕೇಳ್ರಿ ಒಂದು ಮಾತ.
ಏನಂತ?
18 ಪುರಾಣ ರಚನೆ ಮಾಡ್ದಕ್ಕೆ ಅವ್ರ ಅವ್ವಾತ, ವೇದಗಳ ಸೃಷ್ಟಿ ಮಾಡ್ದಕ್ಕೆ ಅವ್ರ ಅವ್ವಾತ.
ಅವ್ರವ್ವ ಅತ್ತ.
ಅಡಿಗೆ ಮಾಡಕ್ ಬೇಕಾಗಿರ್ತಕ್ಕಂಥ ಸಾಮಾನ್ ತಯಾರು ಮಾಡ್ದಕ್ಕೆ ಅವ್ರ ಅವ್ವಾತ.
ಸಾಮಾನ.
ಗಾಡಿ ತಯಾರು ಮಾಡ್ದಕ್ಕೆ ಅವ್ರ ಅವ್ವಾತ. ಎಲ್ಲ ಅವ್ರ ಅವ್ವನೇ ತಯಾರು ಮಾಡ್ಯಾರಂತ.
ಅವ್ರವ್ವ ತಯಾರು ಮಾಡ್ತಾರಂತಲ್ಲ.
ಹೌದಲ್ಲ? ಯಾಕೆ, ನಿನಗೇನ್ ಗಾಡಿ ಬೇಕಾಗಿತ್ತನು?
ನನಗೊಂದು ಕುರ್ಸರ್ ಬೇಕಾಗಿತ್ತು, ಅದಕ್ಕೆ ಕೇಳಿ.
ಹೌದಲ್ಲ? ಕೇಳಿ ಸಿದ್ದಪ್ಪನ.
ಹೇಗ?
ಏ, ಇವತ್ತು ಎಲ್ಲ ಹೊಟ್ಟೆ ಪುರಾಣ ನನ್ನಿಂದ ಸೃಷ್ಟಿಗೆ ಅಂತ ಹೇಳ್ತಾರು.
ಹೌದೌದು.
ಇಡೀ ಜಗತ್ತು ಸ್ತುತಿ ಸಾರ್ತೈತಿ.
ಏನಂತ?
18 ಪುರಾಣಗಳನ್ನ ಮೊಟ್ಟ ಮೊದಲು ವೇದ ವ್ಯಾಸರಾಗಿರ್ತಕ್ಕಂಥವ್ರು ರಚನೆ ಮಾಡಿಬಿಟ್ರು. ವೇದ ವ್ಯಾಸರು 18 ಪುರಾಣ ಬರೆಯೋಕ್ಕಿಂತ ಮೊದಲ ಮಹಾಭಾರತವನ್ನು ರಚನೆ ಮಾಡಿದ್ರು.
ಮಾಡಿದ್ರಲ್ಲ.
ಮಹಾಭಾರತವನ್ನು ಬರೆದ್ರ ಕರೆ, ಯಾಕಪ್ಪ ಅಂತ ಕೇಳಿದ್ರೆ ಮನಸ್ಸಿಗೆ ಆನಂದ ಸಿಗಲಿಲ್ಲ.
ಶಾಂತಿ ಆಗ್ಲಿಲ್ಲ.
ಶಾಂತಿ ಸಿಗಲಿಲ್ಲ.
ಹೌದೌದು.
ಅವಾಗ ವೇದವ್ಯಾಸರಾಗಿರ್ತಕ್ಕಂಥವ್ರು ವಿಚಾರ ಮಾಡಿಬಿಟ್ರು.
ಏನ್ ಮಾಡ್ಯಾರು?
ಈ 18 ಏನಪ್ಪ ಅಂತ ಮಹಾಭಾರತವನ್ನು ತಯಾರು ಮಾಡಿನಿ, ಯಾಕೋ ನನ್ನ ಮನಸ್ಸಿಗೆ ಆನಂದ ಸಿಗದಂಗ ಆಗ್ಯದ.
ಹೌದೌದು.
ಮುಂದೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿ 18 ಪುರಾಣ ಬರೆದಿಟ್ಟ ನಮ್ಮಪ್ಪ ವೇದವ್ಯಾಸ.
ವೇದವ್ಯಾಸ.
ನೀ ಯಾವ ಪುರಾಣ ತಂದು ಹೇಳಕತ್ತಿ, ಆ ಪುರಾಣಕ್ಕೆಲ್ಲ ನಮ್ಮ ಅಪ್ಪನ ಹೆಸರೈತಿ.
ಹೌದಾ?
ಮತ್ ನಿಮ್ಮವ್ವ ಹುಟ್ಟ್ಯಾಳ ಪುರ ಹುಟ್ಸ್ಯಾಳ ಪುರಾಣ ಅಂದ್ರ, ನಿಮ್ಮವ್ವ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಪುರಾಣ ಮೇಲೆ ಯಾಕೆ ಬಂದಿಲ್ಲ?
ಯಾಕಿಲ್ಲ? ಅವ್ರ ಹೆಸರು ಯಾಕಿಲ್ಲ?
ನಾನು ಬಿಡು. ಈಗ ಕೂಡಿರ್ತಕ್ಕಂಥ ಒಬ್ಬರೇ ಹೇಳ್ಬೇಕಲ್ಲ.
ಹೇಳ್ಬೇಕಲ್ಲ.
ಏನಂತ ಹೇಳಿ?
ಏನಂತ?
ಪುರಾಣ ಲಕ್ಷ್ಮೀ ನಾ ಬರ್ದಾಳು ಅಂತ ಹೇಳಿ.
ಹಾ, ಇಲ್ಲಿ ಪಾರ್ವತಿ ಬರ್ದಾಳು.
ನಿಮ್ಮ ಅವ್ವ ಬರ್ದಿಲ್ಲ ಪುರಾಣ.
ಬೇಡ, ಈ ಸುಂದರಿ ಗದಿಗೆವರ ಬರ್ದಾರಂತೆ ಬರ್ಬೇಕಾಗಿತ್ತಲ್ಲ ಒಂದ.
ಎಲ್ಲಾರು ಏನಾರ ತಂದ ಮಂದಿ ತಲೆ ಕೆಡ್ಸಲಕ್ ಹೋಗ್ಬ್ಯಾಡ ನೀ.
ಹೌದೌದು.
18 ಪುರಾಣ ರಚನೆ ಮಾಡಿ ಬಿಟ್ಟವ ನಮ್ಮಪ್ಪ ವೇದ ವ್ಯಾಸ.
ಹೌದಾ?
ರಾಮ ಹುಟ್ಟೋಕ್ಕಿಂತ ಮೊದಲೇ ರಾಮಾಯಣವನ್ನ ಬರೆದಿಟ್ಟ ವಾಲ್ಮೀಕಿ ಋಷಿ.
ಜಾಡ್ಸ ಜಾಡ್ಸ.
18 ಪುರಾಣ ನಮ್ಮಿಂದ ಹುಟ್ಟ್ಯಾವ. ನಾಲ್ಕು ವೇದಗಳನ್ನ ನಾವು ತಯಾರು ಮಾಡಿ ಬಿಟ್ಟಿವಿ.
ಮಾಡ ಮಾಡಿ.
ಮಹಾಭಾರತವನ್ನು ತಯಾರು ಮಾಡಿದವರು ನಾವ.
ನಾವ.
ಮಹಾಭಾರತವನ್ನು ತಯಾರು ಮಾಡಿದವರು ನಾವ. ರಾಮ ಹುಟ್ಟಕ್ಕಿಂತ ಮೊದಲು ರಾಮಾಯಣ ತಯಾರು ಮಾಡಿದವರು ನಾವ.
ಹೌದಾ?
ನೀವೇನ್ ಮಾಡ್ರಿ?
ಅವ್ರು ಮಾಡ್ಯಾರಲ್ಲ, ಅವ್ರು ಮಾಡ್ಯಾರ ಊಟ. ಅಡಿಗೆ ಮಾಡಿದ ಮೇಲೆ ಊಟ ಮಾಡಕ್ ಬರೋರು ಬಾಳ ಮಂದಿ.
ನಾ ಹೇಳ್ತಾನೆ ಕೇಳ.
ಹೇಗ?
ಕಾಶಿ ಯಾರಪ್ಪ ಅಂತ ಕೇಳ, ವೇದ ವ್ಯಾಸ ಆಗಿರ್ತಕ್ಕಂಥವ. ಭೂಮಿ ಮ್ಯಾಲ ಜಾಗ ಐತಿ.
ಎಲ್ಲಿ?
ಇದು ಹೊಣಕುಪ್ಪಿ, ಸಿದ್ದಾಪುರ ಹಟ್ಟಿ, ಕೌಜಲಗಿ, ಗೋಕಾಕ, ಸುಲ್ತಾನ್ಪುರ, ಸುಣಧೋಳಿ ಅಂತ ಒಂದೊಂದು ಹಿಂಗ ಜಾಗ ಅದಾವ.
ಹಾ, ಹಾ. ಹೌದಾ? ಅದಾವಲ್ಲ, ಹೆಸರು ಬಂದಾವು.
ಈಗ ಸದ್ಯಕ್ಕೆ ಹಾಡ್ಗಿ ಎಲ್ಲಿ ನಡೆದೈತೆ ಅಂದ್ರೆ ಯಾರು ಎಲ್ಲಿ ಹೇಳ್ತಾರೋ ಜಾಗ?
ಇಲ್ಲಿ ಹೇಳ್ತಾರಲ್ಲ, ಸಿದ್ದಾಪುರಟ್ಟಿ ಕರಿಯಮ್ಮನ ಗುಡಿ ಆಗತ್ತೆ ಹೇಳ್ತಾರೋ.
ಇದು ಒಂದು ಜಾಗ. ಹಂಗ ನಮ್ಮಪ್ಪ ವೇದವ್ಯಾಸ ಭೂಮಿ ಮೇಲೆ ಇರ್ತಕ್ಕಂಥ ಒಂದು ಜಾಗದಾಗ ಕೂತ್ ವೇದವ್ಯಾಸ 18 ಪುರಾಣ ಎಲ್ಲ ಬರ್ದಾನ.
ಏನ್ ಮಾಡ್ಯಾರ? ಹೌದಾ?
ಇದ ಜಾಗದಾಗ ಕೂತ್ ಬರ್ದಾನ ಅಂತ ನಾ ಹೇಳ್ತಾನ. ಹೌದಲ್ಲ?
ಹಾ.
ನಿಮ್ಮ ಅವ್ವ ಪುರಾಣ ಬರ್ದಾನ ಅಂತ ಹೇಳ್ತಿ.
ಹೇಳಿದಿ.
ಏನ್ ಲಕ್ಷ್ಮಿ ಬರ್ದಳು, ಪಾರ್ವತಿ ಬರ್ದಳು, ಸರಸ್ವತಿ ಬರ್ದಳು? ನಿಮ್ಮ ಹೆಣ್ಮಕ್ಳು ಯಾವ ಹೆಣ್ಮಕ್ಳ ಪುರಾಣವನ್ನು ಬರೆದ್ರು?
ಹೌದು.
ಯಾವ ಜಾಗದಾಗ ಕೂತು ಪುರಾಣ ಬರೆದ್ರು?
ಹಾ, ಹಾ.
ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ಸರಳ ಇದಕ್ಕೆ ಉತ್ತರ ಕೊಡ್ನಿ.
ಹೌದೌದು.
ಇಂಟರ್ನೆಟ್ಗ ಮತ್ತು
ತಪ್ಪ ಬೀಜಗಿನವ್ರು ಇವರಾದ್ರೂ ಏನಾದ್ರು ಮಚ್ಚಕ ಕಡೆ ಅನ್ಕೊಂಡು 21 ರೂಪಾಯಿ ಕಲಾಕಣಿ ಕೊಟ್ಟಿರ್ತಾರೆ. ಅವ್ರಿಗೆ ಕರಿಯಮ್ಮ ದೇವಿ ಅಟ್ಟ ಹೆಸರು ಕೊಟ್ಟು ಕಾಪಾಡಿ ತಿಳ್ಕೊಂಡು ಕೊಟ್ಟಿರ್ತಕ್ಕಂಥ 21 ರೂಪಾಯಿ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತಾರೆ. ಹಾ.
ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಿ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಹೊಣಕುಪ್ಪಿ ಮತ್ತು ಸಿದ್ದಾಪುರಟ್ಟಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಗ್ರಾಮ ದೇವತೆಯಾಗಿರ್ತಕ್ಕಂಥ ಯಾವ ಕರಿಯಮ್ಮ ದೇವಿ ಜಾತ್ರಾ ನಿಮಿತ್ತವಾಗಿ ಇಲ್ಲಿವರೆಗೂ ಹರದೇಶ ಮತ್ತು ನಾಗೇಶ್ ಅಂತಕ್ಕಂಥ ವಾಕ್ವಾದ ಸಂವಾದ ಇಲ್ಲಿವರೆಗೂ ಬಹಳ ಅಚ್ಚುಕಟ್ಟಾಗಿ ಎರಡು ಕಲಾ ತಂಡದವ್ರು ನಡೆಸಿಕೊಟ್ಟು ಬಂದಾರ. ಅದಕ್ಕೆ ಎರಡು ಮ್ಯಾಲಿನಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ದೈವ ಎಲ್ಲ ವಿಚಾರ ಮಾಡಬೇಕು. ಸುಣದೋಳಿ ಅವ್ರು ಹಾಕಿರ್ತಕ್ಕಂಥ ಸವಾಲ 8. ಒಂದನೇದ್ದು ಪದ್ಮಪುರಾಣ ಭಾಗ 4, 316ನೇ ಪುಟದಾಗ. ಎರಡನೇ ಸವಾಲ ಬ್ರಹ್ಮಪುರಾಣ 419ನೇ ಪುಟ, ಲಿಂಗ ಪುರಾಣ 52ನೇ ಪುಟ, ಸ್ಕಂದ ಪುರಾಣ, ಪದ್ಮ ಪುರಾಣ ಸೃಷ್ಟಿಖಂಡ ಭಾಗ 1ರಾಗ 372ನೇ ಪುಟದೊಳಗೆ, ವರ ಪುರಾಣ ಭಾಗ 1ರಾಗ 326ನೇ ಪುಟದಾಗ, ನಾರದ ಪುರಾಣ ಭಾಗ 1 624, ಸ್ಕಂದ ಪುರಾಣ ಭಾಗ 2 536ರಾಗ, ವಿಷ್ಣು ಪುರಾಣ ಭಾಗ 1 80ನೇ ಪುಟ. ಯಾರಪ್ಪ ಅಂತಂದ್ರೆ ಸುಣದೋಳಿ ಅವ್ರು ಹಾಕಿರ್ತಕ್ಕಂಥ ಸವಾಲ ಸುಲ್ತಾನ್ಪುರದವ್ರು 8ಕ್ಕೆ 8 ಹೊಡೆದಾರ. ಇನ್ನ ಯಾರಪ್ಪ ಅಂದ್ರೆ ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಸವಾಲು ಸುಣದೋಳಿ ಅವರು ವಾಮನ ಪುರಾಣ ಭಾಗ 1 299, ಬ್ರಹ್ಮವೈವರ್ತ ಪುರಾಣ ಭಾಗ 1 316, ಮತ್ಸ್ಯ ಪುರಾಣ ಭಾಗ 2 315, ಸ್ಕಂದ ಪುರಾಣ ಭಾಗ 3 288, ಸ್ಕಂದ ಪುರಾಣ ಭಾಗ 2 490, ಪದ್ಮ ಪುರಾಣ ಸೃಷ್ಟಿಖಂಡ ಭಾಗ 1 255ನೇ ಪುಟ, ಸ್ಕಂದ ಪುರಾಣ ಭಾಗ 1 205ನೇ ಪುಟ, ಬ್ರಹ್ಮ ಪುರಾಣ ಭಾಗ 1 383ನೇ ಪುಟ. ಇವರು 8ಕ್ಕೆ 8 ಉತ್ತರ ಕೊಟ್ಟಾರ, ಅವರು 8ಕ್ಕೆ 8 ಉತ್ತರ ಕೊಟ್ಟಾರ, ಎರಡು ಈಕ್ವಲ್ ಆಗ್ಯಾವ. ಅದಕ್ಕೆ 1000 ರೂಪಾಯಿ ಕಮಿಟಿ ಅವರು ಕಟ್ಟ್ಯಾರ. ಈಗ ಈಕ್ವಲ್ ಆಗೈತಲ್ಲ, ಇಲ್ಲಿ ಇದನ್ನ ನಾವು 1000 ರೂಪಾಯಿ ಅಲ್ಲೇ ಇಡಂಗಿಲ್ಲ, ಯಾವ ಮ್ಯಾಳಿಗಾರ ಹೆಚ್ಚಾದದು ಕೊಡ್ರಿ ಅಂತಕ್ಕಂಥದ್ದು ಕಮಿಟಿ ನಿರ್ಣಯ ನಡೆದದು. ಅದಕ್ಕೆ ಇನ್ನ ಜಾತ್ರಾ ಕಮಿಟಿ ಅವರ ಎರಡೆರಡು ಸವಾಲ್ ಹಾಕ್ರಿ ಅಂತಕ್ಕಂಥ ಮಾತನ್ನ ನಮ್ಗೆ ಹೇಳಿ ಕಳಿಸ್ಯಾರಿ. ನೀವ್ ಎರಡು ಸವಾಲ್ ಹಾಕ್ರಿ, ನೀವ್ ಎರಡು ಸವಾಲ್, ಒಂದು ಹೆಣ್ಣಿಂದ ಆತು ಒಂದು ಗಂಡಿಂದು, ಒಂದು ಹೆಣ್ಣಿಂದ ಒಂದು ಗಂಡಿಂದ, ಎರಡೆರಡು ಸವಾಲ್ ಹಾಕ್ರಿ, ಇದ್ರಾಗ ಯಾರು ಹೊಡಿತೀರಿ ಅವರಿಗೆ ನಾವು ಬಹುಮಾನ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳ್ಯಾರ. ಈಗ ನಮ್ಮ ನಿರ್ಣಯ ಪ್ರಕಾರ ಟೈಮಿಂಗ್ ಪ್ರಕಾರ ಎರಡು ಮೇಲೆ ಅವ್ರು ಉತ್ತರ ಕೊಟ್ಟಾರ. ನಮ್ಮ ನಿರ್ಣಯ ಪ್ರಕಾರ ಈಕ್ವಲ್ ಆಗೈತೆ, ಅವ್ರಿಗೆ 500 ಅವ್ರಿಗೆ 500 ಹೋಕ್ಕವು. ಇದು ನನ್ನ ನಿರ್ಣಯ. ಆದ್ರೆ ದೈವದ ವಿಷಯ ಏನ್ ನಡ್ದಪ್ಪ ಅಂತಂದ್ರೆ ಈಕ್ವಲ್ ಮಾಡೋದು ಬೇಡ, 1000 ರೂಪಾಯಿ ಒಟ್ಟು ಒಂದ್ ಮ್ಯಾಲಿಗೆ ಹೋಗ್ಲಿರ್ತಕ್ಕಂಥ ಮಾತು ಅವ್ರದೈತಿ. ಅದಕ್ಕೆ ಎರಡು ಮ್ಯಾಲಿನವ್ರು ಇದಕ್ಕೆ ಏನು ಉತ್ತರ ಕೊಡ್ತೀರಿ ಅಂತಕ್ಕಂಥದ್ದು ಹೇಳಬೇಕು. ನಾವು ಕಮಿಟಿ ಅವ್ರು ನೋಡ್ತು ಅಂದ್ರೆ ಈಗ ಹೊಳ್ಳಿ ಹೆಣ್ಣಿಂದ ಒಂದು ಗಂಡಿಂದ ಒಂದು ಪ್ರಶ್ನೆ ನೀವು ಹಾಕ್ಬೇಕಾಕತಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಇರ್ತಕ್ಕಂಥದ್ದು ದೈವಕ್ಕೆ ತಿಳಿಸಿಕೊಡ್ಬೇಕು.
ಹಲೋ ಹಲೋ, ಯಾಕಂದ್ರ ಇವತ್ತಿನ ದಿವಸ ಸಿದ್ದಾಪುರ ಹಟ್ಟಿ ಹೊಣಕುಪ್ಪಿ ಗ್ರಾಮ ಅಂದ್ರ ಏನಪ್ಪಾ ಅಂತ ಕೇಳಿದ್ರ ಆ ಒಂದು ಪುಣ್ಯವಾಗಿರ್ತಕ್ಕಂಥ ಸ್ಥಾನ ಐತಿ.
ಹಾ. ಹೆಂಗ್ರಿಪ್ಪ? ಹಾ.
ಇಂಥ ಸ್ಥಾನದೊಳಗೆ ಬಂದು ನಾವು ಕಾರ್ಯಕ್ರಮ ಕೊಡ್ಬೇಕಾದಪ್ಪ ಅಂತಂದ್ರ ನಾವು ಹಿಂದೆ ಪೂರ್ವ ಜನ್ಮಕ್ಕೆ ಮಾಡಿರ್ತಕ್ಕಂಥ ಪುಣ್ಯದ ಫಲದಿಂದ ಮತ್ತೆ ಹೊಳ್ಳಿ ಬಂದು ಕರೆಮದೇವಿ ಪೌಳ್ಯಾಗನಂತ ಹಾಡುವಂತ ದಾಯ ಭಾಗ್ಯವನ್ನ ಆ ತಾಯಿ ಕರೆಸಿಕೊಟ್ಟಾಳ.
ಹೌದೌದು. ಹಾ ಹಾ. ಭಾಗ್ಯ ಹೌದು.
ಆದ್ರೆ ಹೆಂಗಾಗೈತಪ್ಪ ಅಂತ ಕೇಳಿದ್ರ ಇವತ್ತು ಸ್ವಲ್ಪ ಎಲ್ಲಾ ಕಡೆ ಮೊಹರಂ ಹಬ್ಬ ಇರೋದ್ರಿಂದ ನಮ್ಮ ಹುಡುಗರು ಸಹಿತ ಯಾಕಂದ್ರ ಅವರೇ 4 ಗಂಟೆಗೆ ಆಗ ಹೋಗೋ ಹೋಗೋ ಅಂತೇಳಿ ಆ ದೇವ್ರವ್ರಂದ್ರ ಅಲ್ಲಿದ ಕಾರ್ಯಕ್ರಮ ನಡೆದೈತಿ.
ಹೆಂಗೈತ್ರಿಪ್ಪ? ಹಾ ಹಾ. ಹಾ ಹಾ.
ಎಲ್ಲಾರು ಹೋಗೋ ಅಂತೇಳಿ ಅವ್ರ ಮನ್ಯಾಗ ಕಾರ್ಯಕ್ರಮ ನಡೆದವತ್ತ.
ಹಾ.
ಅದಕ್ಕೆ ಎಲ್ಲಾರು ಹೋಗ್ಬೇಕು ಅನ್ನೋಂತಕ್ಕಂಥದ ನಮ್ಮ ಹುಡುಗರೆಲ್ಲರೂ ಒತ್ತಾಯ ಯಾವಾಗಿಂದ ಮಾಡತ್ತಾರ.
ಹೌದು.
ಇನ್ನೊಂದು ಪಾಳಿ ಹಾಡಿ ಹೋಗ್ಬೇಕ್ರಿ ಅಂತೇಳಿ ನಾನೇ ಅವ್ರಿಗೆ ಒತ್ತಾಯ ಮಾಡ್ತಾನೋ.
ಹಾ. ಹಾ.
ಇನ್ನ ಸವಾಲು ಹಾಕಿ ಹೊಳ್ಳಿ ತಗೊಂಡ್ ಬಂದು ಹುಡುಕ್ಯಾಡಿ ಕೊಡೋದಂದ್ರ ಸರ್ ಸ್ವಲ್ಪ ಟೈಮ್ ಆಕೈತ್ರಿ. ಯಾಕಂದ್ರೆ ಮನ್ಯಾಗ ಎಲ್ಲಾರು ಕಾರ್ಯಕ್ರಮ ಅದಾವ.
ಹೌದಾ?
ಇದಕ್ಕೆ ನಮ್ಗೇನ ಇಲ್ಲ ಅನ್ನೋದು ಇದ್ರಿ.
ಅದಕ್ಕೆ ದೈವ ಬಿಟ್ಟು ದೇವರಿಲ್ಲ. ಅದಕ್ಕೆ ಅವರಿಗೆ ನಡೆದಿರ್ತಕ್ಕಂಥದನ್ನ ಅವ್ರು ಹೇಳ್ಯಾರ ತಮ್ಮ ವಿಷಯ. ಅದಕ್ಕೆ ಇನ್ನು ಕಮಿಟಿ ಅವ್ರು ಇದಕ್ಕೆ ಏನು ಹೇಳ್ತೀರಿ, ನಿರ್ಣಯ ನೀವು ಕೊಡಬೇಕು. ಅವ್ರ ಮನೆಯೊಳಗೆ ಇಂಥ ಸಮಸ್ಯೆ ನಡೆದೈತಿ, ಮತ್ತು ನಾಳೆ ನಮ್ಮ ಸಂಘದಾಗ ಕರೆದ್ರೆ ಪಟ್ನ ಬರಬೇಕು, ಬರ್ಲಿಲ್ಲಪ್ಪ ಅಂದ್ರೆ ಮತ್ತೆ ಸಮಸ್ಯೆ ಆಕೈತಿ. ಅವ್ರ ಕಾರ್ಯಕ್ರಮಕ್ಕೆ ಅವ್ರಿಗೆ ಬಿಟ್ಟು ಕೊಡೋಣ ಅಂತ ಅವ್ರದ್ದು ಆಸೆ ಐತಿ. ಅದಕ್ಕೆ ನಿಮ್ದು ಏನೈತಿ ಅಂತಕ್ಕಂಥದ ಸುರೇಶ ಹೇಳು. ಅದಕ್ಕೆ ದಯಮಾಡಿ ಇನ್ನ ದೈವಿಕ ಗೊತ್ತಾಗಿರ್ತಕ್ಕಂಥ ವಿಷಯ ಐತಿ, ಭಾಳ ಮಾತಾಡೋದ್ರಾಗ ಏನು ಹುರುಳಿಲ್ಲ. ಎರಡೂ ಮ್ಯಾಲೆ ಇವತ್ತು ನಮಗಷ್ಟೇ. ಅದಕ್ಕೆ ದಯಮಾಡಿ ಯಾರು ಹೆಣ್ಮಕ್ಳು ಸುರೇಶ, ಹ್ಯಾಂಗ ಮಾಡೋದು? ನಾ ಹೇಳೇ ಬಿಟ್ಟೇನಿ ಈಗ.
ಒಂದೊಂದು ಹಾಕಾಕೇನ್ರಿ? 6 ಗಂಟೆ ತನಕ ಹಾಡಬೇಕಲ್ಲ ಅವ್ರ. ಏನ್ ಸದ್ದ ಮನಿಗೆ ಹೋಗಾರು? ಅಲ್ಲಿ ಸದ್ದ ಮಂಗಳಾರತಿ ಮಾಡತ್ತಾರ ಒಂದು. ಮತ್ತ ಅವ್ರು ಹಾಕೋತಾರ, ನೀವು ಅಲ್ಲಿ ಐತ್ರಿ ಹಾಕ್ರಲ್ಲ, ಅದಕ್ಕೇನ್ ಸಂಬಂಧ ಯಾರು ಹೊಡೆದಾರ ತಗೋತೀರಿ ಇಷ್ಟ. ಅವ್ರು ಹೊಡೆದಾರ, ಇವ್ರು ಹೊಡೆದಾರ, ಯಾರು ಹೊಡಿತೀರಿ ಹೊಡಿತೀರಿ ಹಾಕ್ರಿ. ಒಂದ್ ಹೆಣ್ಣಿಂದ ಒಂದ್ ಗಂಡದ ಹಾಕ್ರಿ ಸರ.
ಹಾ.
ಒಂದ್ ಹೆಣ್ಣಿಂದ ಒಂದ್ ಗಂಡಿಂದ ಇವ್ರು ಯಾರ್ರಿ, ಅವ್ರು ಯಾರ್ರಿ? ಎಷ್ಟು ಸವಾಲ್ ಮಾಡಿದ್ ಹೋಗ್ರಿ? ಎರಡ ಸವಾಲ್ ರೀ ಅವು. ನಾವೇನ ಏನ್ ನಾಲ್ಕೈದು ಹಾಕ್ಬೇಕು?
ಹಾ, ಅದನ್ನ ನೋಡಿ ಏನಾರು ಮಾಡಕ್.
ರೊಕ್ಕ ಬಂದ್ ಮಾಡಿ ಕಟ್ಟಿದ್ದ ಅದಕ್ಕೆ ಅದನ್ನ ಯೂಪಲ್ ಮಾಡೋದು ಅದಕ್ಕೆ.
ಏನ್ ಮಾಡಕ್? ಹಾ.
ಟೈಮ್ ಐತ್ರಿ, ಟೈಮ್ ಇರ್ತಲ್ಲ ಸರ್.
ಹ್ಮ್.
ಅವ್ರು ಯಾರು ಹೊಡಿತಾರಲ್ಲ.
ಆಯ್ತು ಆಯ್ತು, ಹೇಳ. ಹಲೋ. ಅದಕ್ಕೆ ದಯಮಾಡಿ ನೀವು ಗದ್ದಲ ಮಾಡಾಕತ್ರಿ ಅಂದ್ರೆ ಈ ಕೂತಿರ್ತಕ್ಕಂಥ ದೈವ ಅದು ಎದ್ದು ಹೋಗತಿ. ಬಹಳ ಚಂದಾಗಿದೆ ಕಾರ್ಯಕ್ರಮ. ಇನ್ನೊಂದು ಅರ್ಧ ತಾಸು ತಾಸಿನಾಗ ಕಾರ್ಯಕ್ರಮ ಮುಗಿತಾವು. ಅದಕ್ಕೆ ಶಾಂತ ರೀತಿಯಿಂದ ಕುಂತ ಕೇಳ್ಬೇಕಂತೇಳಿ ದೈವಕ್ಕೆ ವಿನಂತಿ ಅದ. ಅದಕ್ಕೆ ದಯಮಾಡಿ ಆಯ್ತು. ದಯಮಾಡಿ ಈಗ ನಾವು ರೂಲ್ಸ್ ಹರ್ಯಾಗಿಂದ್ರ ಮಾಡಿಕೋತ ಬಂದದ್ದು ಒಂದು ರೂಲ್ಸ್ ನಮ್ದು ಕರೆಕ್ಟ್. ಈಗ ಬಂದ ರೂಲ್ಸ್ ನಾವು ಬ್ಯಾರೆ ಮಾಡಾಕತ್ತಿದ್ವು ಅಂದ್ರ ನಮ್ಮ ಹೆಸರು ಕೆಡ್ತೈತಿ ಅದು, ಹೌದಿಲ್ಲ? ಈಗ ಏನಂತೀರಪ್ಪ ಅಂತಂದ್ರೆ ಇವ್ರು ಏನಂತಾರು, ಆಚೆ ಕಡೆ ಮುತ್ತು ಮಾಸ್ತರ್ ತೆಗಿಬೇಕು, ಈಚೆ ಕಡೆ ಬಸಾಮ್ ತೆಗಿಬೇಕು, ಮುಂದ್ ಹಾಡೋರು ಅಷ್ಟೇ, ಉಳ್ದವ್ರು ಯಾರು ಟೇಜ್ನ್ಯಾಗ ಬರಂಗಿಲ್ಲ. ಬುಕ್ ಆಚೆ ಕಡೆ ಇಡಬೇಕು, ಈಚೆ ಕಡೆ ಬುಕ್ ಇಡಬೇಕು, ಯಾರು ಬರಂಗಿಲ್ಲ ಹಿಂದ. ಅವರ ಓದ್ ತೆಗಿದು ನಾನ ಓದ್ ತೆಗಿದು ಅಂತಾರ ಅವ್ರು. ಅದನ್ನ ಕೇಳ್ಬೇಕ್ರಿ. ಏನು ಪುರಾಣ.